ತುಂಬಾ ದುಡ್ಡಿರೋರು, ನನ್ಗೊಂದ್ ಒಂದಿನಕ್ಕೆ ಅಷ್ಟ್ ಕೋಟಿ ಬರ್ತಿತ್ತು, ಇಷ್ಟ್ ಲಕ್ಷ ಬರ್ತಿತ್ತು. ಯಾಕೆಂದ್ರೆ ಅವ್ರ ಆಕ್ಟಿವಿಟಿ ಏನು ತೋರಿಸ್ತಿಲ್ಲ, ಸುಮ್ನೆ ನಕ್ಕೊಂಡು ಆರಾಮಾಗಿರ್ತಾರೆ. ಅಷ್ಟೇನ್ ಇಷ್ಟ ಆಗ್ಲಿಲ್ಲ ಮೇಡಮ್. ಅಂತವ್ರನ್ನ ಬಿಗ್ ಬಾಸ್ ಅಲ್ಲಿ ಕರ್ಕೊಂಡಿದಾರಲ್ಲ, ಖುಷಿ ಆಯ್ತು ತುಂಬಾನೇ.
ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಸೀಸನ್ 12 ನ?
ಹಾ ಮೇಡಮ್, ನೋಡ್ತಾ ಇದೀವಿ, ಡೈಲಿ ನೋಡ್ತೀವಿ.
ಎಂಟರ್ಟೈನ್ ಏನ್ ಮಜವಾಗಿದ್ಯಾ ಅಥವಾ ಬೋರಿಂಗ್ ಆಗಿದ್ಯಾ?
ಡೈಲಿ ನೋಡ್ತಾ ಇದೀವಿ. ಇಲ್ಲ, ಮಜ್ಗಾಗಿದೆ, ಪರವಾಗಿಲ್ಲ.
ಯಾರು ತುಂಬಾ ಎಂಟರ್ಟೈನಿಂಗ್ ಅಂತ ಅನಿಸ್ತಾ ಇದೆ?
ಆ ಮಂಗ್ಳೂರ್ ಹುಡುಗಿ.
ಮಂಗಳೂರು ಹುಡುಗಿ ಅವಳು ಹೋಗಿದ್ಲಲ್ಲ, ಬೇಜಾರಾಗಿತ್ತು ಅವಳು ಹೋಗಿದ್ದಾಗ.
ಹಾ, ಅದೇ ಸ್ವಲ್ಪ ಬೇಜಾರಾಗಿತ್ತು, ಈಗ ಪರವಾಗಿಲ್ಲ.
ಗೊತ್ತಿತ್ತು ಅವಳು ಬರ್ತಾಳೆ ಅಂತ ನಮ್
ಇಲ್ಲ, ಐಡಿಯಾ ಇರ್ಲಿಲ್ಲ, ಬಂದ್ಮೇಲೆ ಖುಷಿ ಆಯ್ತು.
ಯಾರು ಇಷ್ಟನೇ ಆಗಲ್ಲ ಬಿಗ್ ಬಾಸ್ ಅಲ್ಲಿ ನಿಮಗೆ?
ನನಗೆ ಆ ವೈಟಿಗೆ ಇರ್ತಾರಲ್ಲ ಅವ್ರು ಯಾರು ಸ್ವಲ್ಪ ವೈಟಕ್ಕೆ, ಅವ್ರು ತುಂಬಾ ದುಡ್ಡಿರೋರು, ನನ್ಗೊಂದ್ ಒಂದಿನಕ್ಕೆ ಅಷ್ಟ್ ಕೋಟಿ ಬರ್ತಿತ್ತು, ಇಷ್ಟ್ ಲಕ್ಷ ಬರ್ತಿತ್ತು ಅಂತ ಹೇಳ್ತಿದ್ರು.
ಸತೀಶ್ ನಾಯಿ ನಾಯಿ
ಅವ್ರು ಸ್ವಲ್ಪ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ. ಯಾರು ತುಂಬಾ ಇಷ್ಟ ಆಗ್ತಾರೆ?
ಮತ್ತೆ ಗಿಲ್ಲಿ ಹಾ ಇಷ್ಟ ಆಗ್ತಾರೆ.
ಇಲ್ಲಿ ಇಷ್ಟ ಆಗ್ತಾರೆ. ಮಲ್ಲಮ್ಮ ಬಂದಿದ್ದಾರೆ, ಏನ್ ಹೇಳ್ತೀರಾ?
ಅವರು ಬಂದಿದಾರಲ್ಲ, ಖುಷಿ ಆಯ್ತು. ಅಂತವ್ರನ್ನ ಬಿಗ್ ಬಾಸ್ ಅಲ್ಲಿ ಕರ್ಕೊಂಡಿದಾರಲ್ಲ, ಖುಷಿ ಆಯ್ತು ತುಂಬಾನೇ.
ಯಾರು ಗೆಲ್ಬೋದು ಅನ್ಸುತ್ತೆ?
ನನಗೆ ಮಲ್ಲಮ್ಮ ಗೆಲ್ಬೋದು, ಇಲ್ಲಾಂದ್ರೆ ಗಿಲ್ಲಿ ಗೆಲ್ಬೋದು ಅನ್ಕೊಂಡಿದೀನಿ ನಾನು. ಗೊತ್ತಿಲ್ಲ ಏನಾಗುತ್ತೆ.
ಗೆಲ್ಲೇಬಾರ್ದು, ಇವ್ರು ಗೆಲ್ಲೇಬಾರ್ದು ಅಂತ ಯಾರು?
ಹಂಗೆಲ್ಲ ಏನಿಲ್ಲ, ಅವ್ರವ್ರ ಅದೃಷ್ಟ, ಯಾರಾದ್ರೂ ಗೆಲ್ಲಿ ಗೆಲ್ಲಿ.
ಯಾರ್ಯಾದ್ರೂ ಗೆಲ್ಲಿ ಅಂತ ಹೇಳ್ತಾರೆ. ಇವಾಗ ಕರಿಬಸಪ್ಪ ಮತ್ತೆ ಅಮಿತ್ ಆಚೆ ಬಂದ್ರು, ಗೊತ್ತಾಯ್ತಾ?
ಗೊತ್ತಾಯ್ತು ಮೇಡಮ್.
ಅವ್ರು ಬಂದಿದ್ ಸರಿಯಾಗಿದ್ಯಾ ಅಥವಾ ಬೇಡ ಬೇರೆ ಯಾರೋ ಬೇರೆ ಬರ್ಬೇಕಿತ್ತು, ಬೇರೆ ಯಾರಾದ್ರೂ ಎಲಿಮಿನೇಟ್ ಆಗ್ಬೇಕಿತ್ತು?
ಅವ್ರು ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಯಾರು?
ಅವ್ರಿಬ್ರು ಹೋದ್ರಲ್ಲ ಅವರು, ಚೆನ್ನಾಗಿರ್ತಿತ್ತು.
ಇದ್ರೆ ಅವ್ರ ಜಾಗದಲ್ಲಿ ಯಾರು ಆಚೆ ಬರ್ಬೇಕಿತ್ತು?
ಯಾರು ಅಂದ್ರೆ ಅದೇ ನಾನು ಹೇಳಿದ್ನಲ್ಲ, ಅವ್ರ ಹೆಸರೇನು ನೀವ್ ಹೇಳಿದ್ರೆ, ಸತೀಶ್ ಅವ್ರು ಬಂದಿದ್ರೆ. ಯಾಕೆಂದ್ರೆ ಅವ್ರ ಆಕ್ಟಿವಿಟಿ ಏನು ತೋರಿಸ್ತಿಲ್ಲ, ಸುಮ್ನೆ ನಕ್ಕೊಂಡು ಆರಾಮಾಗಿರ್ತಾರೆ, ಏನು ರೆಸ್ಪಾನ್ಸ್ ಮಾಡಲ್ವಲ್ಲ, ಅದಕ್ಕೆ.
ಈ ಜಂಟಿ ನಿಮಗೆ ಇಷ್ಟ ಆಯ್ತಾ ಕಾನ್ಸೆಪ್ಟು?
ಅಷ್ಟೇನ್ ಇಷ್ಟ ಆಗ್ಲಿಲ್ಲ ಮೇಡಮ್.
ಏನಕ್ಕೆ?
ಏನೋ ಒಂಥರ ಚೆನ್ನಾಗ್ ಅನ್ಸ್ಲಿಲ್ಲ ನೋಡಕ್ಕೆ.
ಹಾ ಹಾ, okay, thank you, thank you.
Okay, thank you madam.
DDU News, ಇದು ಜನಸಾಮಾನ್ಯರ ಧ್ವನಿ.